ಪಾಕಿಸ್ತಾನಕ್ಕೆ ಭಾರತ ಮಾತ್ರವೇ ಅಲ್ಲ, ತನ್ನದೇ ಆಂತರಿಕ ಪ್ರಾಂತ್ಯಗಳು ವಿಮೋಚನೆಗಾಗಿ ನಡೆಸ್ತಾ ಇರುವಂತಹ ಹೋರಾಟಗಳು ತೀವ್ರಗೊಳ್ತಾ ಇರುವಂಥದ್ದು ಮತ್ತೊಂದು ರೀತಿಯ ತಲೆನೋವನ್ನು ತಂದಿಟ್ಟಿದೆ. ಸ್ವಾತಂತ್ರ್ಯಗೊಂಡಾಗ ಪಾಕಿಸ್ತಾನ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂತ ಇತ್ತು. ಪೂರ್ವ ಪಾಕಿಸ್ತಾನಿಯರು ಬಂಗಾಳಿಯನ್ನು ಅಧಿಕೃತ ಭಾಷೆ ಮಾಡಬೇಕು ಅನ್ನುವುದು ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಇಟ್ಟು ಪಾಕಿಸ್ತಾನದಲ್ಲೇ ಆಂತರಿಕ ಕ್ಷೋಭೆಯನ್ನು ಉಂಟು ಮಾಡಿತ್ತು. ಹೋರಾಟಗಳು ತೀವ್ರಗೊಳ್ತಾ ಇದ್ವು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಪಾಕಿಸ್ತಾನದೊಡನೆ ಭಾರತ ಯುದ್ಧ ಮಾಡಿತು. ಆ ಸಂದರ್ಭದಲ್ಲಿ ಪ್ರಧಾನಿಯಾಗಿದ್ದಂಥವರು ಇಂದಿರಾ ಗಾಂಧಿಯವರು. ಇಂದಿರಾ ಗಾಂಧಿಯವರು ತೆಗೆದುಕೊಂಡ ಕಠಿಣ ನಿಲುವಿನಿಂದಾಗಿ ಪಾಕಿಸ್ತಾನ ಎರಡು ಭಾಗ ಆಗೋದರಲ್ಲಿ ಯಶಸ್ವಿಯಾಯಿತು. ಡಿಸೆಂಬರ್ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಂದು ಪಾಕಿಸ್ತಾನದ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಸೈನಿಕರು ಶರಣಾಗತರಾದರು ಭಾರತದ ಸೈನಿಕರ ಮುಂದೆ. ಅದಾದ ಮರುದಿನ ಅಂದರೆ ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತ ಒಂದನೇ ತಾರೀಕಿನಂದು ಬಾಂಗ್ಲಾದೇಶ ಪಾಕಿಸ್ತಾನದಿಂದ ವಿಭಜನೆ ಆಯಿತು. ಪೂರ್ವ ಪಾಕಿಸ್ತಾನ ಸ್ವತಂತ್ರ ಬಾಂಗ್ಲಾದೇಶವಾಗಿ ಉದಯ ಆಯಿತು. ಹಾಗೆ ಪಾಕಿಸ್ತಾನ ಎರಡು ಭಾಗ ಆಗೋದರಲ್ಲಿ ತನ್ನ ಚಾಣಾಕ್ಷತೆಯನ್ನು ಮೆರೆದಿದ್ದದ್ದು ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿಯವರು. ಈಗ ಇರುವ ಪಾಕಿಸ್ತಾನದಲ್ಲಿ ಪಂಜಾಬ್, ಸಿಂಧ್, ಖೈಬರ್ ಪಖ್ತೂನ್ಖ್ವಾ, ಬಲೂಚಿಸ್ತಾನ್ ಅನ್ನುವಂತಹ ಪ್ರಾಂತ್ಯಗಳು ಇದ್ದು, ಇದರಲ್ಲಿ ಒಂದು ಫೆಡರಲ್ ಪ್ರಾಂತ್ಯವಾಗಿದ್ದರೆ ಎರಡು ವಿವಾದಿತ ಪ್ರಾಂತ್ಯಗಳಾಗಿವೆ. ಇದಕ್ಕೆ ಹೆಚ್ಚುವರಿಯಾಗಿ ಆಡಳಿತಾತ್ಮಕವಾಗಿ ಇಸ್ಲಾಮಾಬಾದ್ ಪ್ರಾಂತ್ಯ, ಆಜಾದ್ ಕಾಶ್ಮೀರ್ ಪ್ರಾಂತ್ಯ ಮತ್ತು ಗಿಲ್ಗಿಟ್ ಬಲೂಚಿಸ್ತಾನ್ ಪ್ರಾಂತ್ಯ ಅನ್ನುವಂಥದ್ದು ಇದೆ. ಹಿಂದಿನಿಂದಲೂ ಬಲೂಚಿಸ್ತಾನದವರು ನಾವು ಪ್ರತ್ಯೇಕ ಆಗ್ತೀವಿ, ನಾವು ಪಾಕಿಸ್ತಾನದ ಜೊತೆ ಇರೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ಅಲ್ಲಿ ಆಗಿಂದಾಗೆ ತಮ್ಮ ಪ್ರತ್ಯೇಕತಾವಾದಿಯ ಹೋರಾಟವನ್ನು ತೀವ್ರಗೊಳ್ತಾ ಇದ್ದಾರೆ. ಪಾಕಿಸ್ತಾನದ ಸೈನಿಕರ ಮೇಲೇ ಅವರು ಮುಗಿಬೀಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಸಂದರ್ಭದಲ್ಲಿ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಅನ್ನುವಂಥದ್ದನ್ನು ಕಟ್ಟಿಕೊಂಡರೂ ಕೂಡ ಅದಕ್ಕೂ ಮುಂಚೆಯೇ ಪ್ರತ್ಯೇಕತಾವಾದದ ಹೋರಾಟಗಳು ಅಲ್ಲಿ ಇದ್ವು. ಎರಡು ಸಾವಿರ ಇಸವಿಯ ನಂತರ ಅಲ್ಲಿ ಪ್ರತ್ಯೇಕತಾವಾದಿಯ ಹೋರಾಟಗಳು ಮತ್ತಷ್ಟು ತೀವ್ರ ರೂಪವನ್ನು ಪಡೆದುಕೊಳ್ತಾನೆ ಹೋಗ್ತಾ ಇದ್ದಾವೆ. ಅನೇಕ ಸಲ ಪಾಕಿಸ್ತಾನದ ಸೈನಿಕರ ಮೇಲೇ ಅವರು ದಾಳಿಯನ್ನು ಮಾಡಿ ಅನೇಕ ಸೈನಿಕರನ್ನು ಆಹುತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಬಲೂಚಿಸ್ತಾನದಲ್ಲಿ ಬಲೂಚಿ ಎನ್ನುವ ಸಮುದಾಯ ದೊಡ್ಡ ಮಟ್ಟದಲ್ಲೇ ಇದೆ. ಅವರಿಗೆ ಭಾರತದ ಮೇಲೆ ಇರುವಷ್ಟು ಅಕ್ಕರೆ ಪಾಕಿಸ್ತಾನದ ಮೇಲೆ ಒಂಚೂರು ಇಲ್ಲವೇ ಇಲ್ಲ. ಹಾಗಾಗಿಯೇ ಅವರು ನಾವು ಭಾರತಕ್ಕೆ ಬೇಕಾದ್ರೆ ಸೇರ್ಕೊಳ್ತೀವಿ, ಸ್ವತಂತ್ರ ರಾಷ್ಟ್ರವಾಗಿ ಉಳ್ಕೊಳ್ತೀವಿ, ಆದರೆ ಪಾಕಿಸ್ತಾನದ ಜೊತೆ ಇರೋದಿಲ್ಲ ಅನ್ನೋದೇ ಅವರ ಕಠಿಣ ನಿಲುವಾಗಿದ್ದು, ಅದಕ್ಕಾಗಿ ತೀವ್ರ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಇರಾನ್ ಮತ್ತು ಅಫ್ಘಾನಿಸ್ತಾನಕ್ಕೆ ಹೊಂದಿಕೊಂಡಿರುವಂತಹ ಗಡಿಯನ್ನು ಕೂಡ ಬಲೂಚಿಸ್ತಾನ ಹೊಂದಿದೆ. ಬಲೂಚಿಸ್ತಾನ ಅನ್ನುವಂಥದ್ದು ಪಾಕಿಸ್ತಾನಕ್ಕೆ ಅತಿ ಹೆಚ್ಚು ಆದಾಯವನ್ನು ತಂದುಕೊಡ್ತಾ ಇರುವಂತಹ ಪ್ರಾಂತ್ಯ. ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಇಪ್ಪತ್ತ ಆರು ಜಿಲ್ಲೆಗಳಿವೆ. ಅಲ್ಲಿ ಅನಿಲ ಮತ್ತು ಖನಿಜ ಸಂಪನ್ಮೂಲ ದೊಡ್ಡ ಮಟ್ಟದಲ್ಲೇ ಇದೆ. ಪಾಕಿಸ್ತಾನದ ನೈಋತ್ಯ ದಿಕ್ಕಿನಲ್ಲಿ ಇರುವಂತಹ ಬಲೂಚಿಸ್ತಾನ ಪಾಕಿಸ್ತಾನದ ಒಟ್ಟು ಭೂಭಾಗದಲ್ಲಿ ಶೇಕಡ ನಲವತ್ತ ನಾಲ್ಕರಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಇಲ್ಲಿ ಜನಸಂಖ್ಯೆ ಕಡಿಮೆ. ನಲವತ್ತು ಪರ್ಸೆಂಟ್ ಜನ ಕೃಷಿ ಮತ್ತು ಜಾನುವಾರುಗಳ ಸಾಕಣೆಯಿಂದಲೇ ಆದಾಯವನ್ನು ಗಳಿಸ್ತಾ ಇದ್ದಾರೆ.
ಒಟ್ಟು ಪಾಕಿಸ್ತಾನದ ಆದಾಯಕ್ಕೆ ಶೇಕಡ ನಲವತ್ತ ಏಳರಷ್ಟನ್ನು ಬಲೂಚಿಸ್ತಾನ ಕೊಡ್ತಾ ಇದೆ. ಪರ್ವತ ಶ್ರೇಣಿಗಳಿಂದಲೂ ಕೂಡಿರುವಂತಹ ಬಲೂಚಿಸ್ತಾನದಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಅನಿಲ ಮತ್ತು ಖನಿಜ ಸಂಪನ್ಮೂಲ ಹೇರಳವಾಗಿದೆ. ಇದು ಪಾಕಿಸ್ತಾನಕ್ಕೆ ಆದಾಯ ಮತ್ತು ಆಯಕಟ್ಟಿನ ದೃಷ್ಟಿಯಿಂದಲೂ ಅತಿ ಮುಖ್ಯವಾದ ಪ್ರದೇಶ ಆಗಿದೆ. ಚೀನಾ ಮತ್ತು ಪಾಕಿಸ್ತಾನ ನಡುವಣ ಎಕನಾಮಿಕ್ ಕಾರಿಡಾರ್ ಇಲ್ಲಿ ಇದ್ದು, ಅರವತ್ತೈದು ಶತಕೋಟಿಯಷ್ಟು ಹೂಡಿಕೆಯನ್ನು ಚೀನಾ ಮಾಡಿದ್ದು, ಜಗತ್ತಿನಲ್ಲೇ ಅತಿ ಹೆಚ್ಚು ಸಿಗುವಂತಹ ಚಿನ್ನ ಮತ್ತು ತಾಮ್ರದ ನಿಕ್ಷೇಪಗಳು ಇಲ್ಲಿ ಇರುವುದರಿಂದ ಅಲ್ಲಿ ಗಣಿಗಾರಿಕೆಯನ್ನು ಮಾಡ್ತಾ ಇದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಬೆನ್ನೆಲುಬು ರೀತಿಯಲ್ಲಿ ಬಲೂಚಿಸ್ತಾನ ಇದೆ. ಬಹುತೇಕ ಬಲೂಚಿಸ್ತಾನದ ಜನರು ಪಾಕಿಸ್ತಾನದ ಜೊತೆ ಇರೋದಕ್ಕೆ ಇಷ್ಟಪಡ್ತಾ ಇಲ್ಲ. ಪ್ರತ್ಯೇಕತಾವಾದದ ಚಳುವಳಿಯನ್ನು, ಹೋರಾಟವನ್ನು, ದಂಗೆಯನ್ನು ದೊಡ್ಡ ಮಟ್ಟದಲ್ಲಿ ನಡೀತಾ ಇದ್ದಾರೆ. ಇವರಿಗೆ ಅಫ್ಘಾನಿಸ್ತಾನದ ತಾಲಿಬಾನ್ಗಳು ಕೂಡ ನೆರವನ್ನು ಕೊಡ್ತಾ ಇದ್ದಾರೆ, ಸಹಾಯವನ್ನು ಕೊಡ್ತಾ ಇದ್ದಾರೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ತಮ್ಮ ಹೋರಾಟವನ್ನು ಈಗ ಮತ್ತೆ ತೀವ್ರಗೊಳಿಸಿದ್ದು ಪಾಕಿಸ್ತಾನದ ಸೈನಿಕರ ಮೇಲೆ ಮುಗಿಬೀಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಪಾಕಿಸ್ತಾನದ ಮತ್ತೊಂದು ಪ್ರಾಂತ್ಯ ಆಗಿರುವಂಥದ್ದು ಖೈಬರ್ ಪಖ್ತೂನ್ಖ್ವಾ. ಈ ಪ್ರಾಂತ್ಯದಲ್ಲಿ ಇಪ್ಪತ್ತ ಎಂಟು ಜಿಲ್ಲೆಗಳು ಇವೆ. ಪಾಕಿಸ್ತಾನದ ನಾಲ್ಕನೇ ಅತಿ ದೊಡ್ಡ ಪ್ರಾಂತ್ಯ ಇದಾಗಿದೆ. ಜನಸಂಖ್ಯೆಯಲ್ಲಿ ಮೂರನೇ ಸ್ಥಾನ ಅದಕ್ಕಿದೆ. ಅಂದರೆ ಪಾಕಿಸ್ತಾನದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಹದಿನಾರು ಪಾಯಿಂಟ್ ಒಂಬತ್ತರಷ್ಟು ಜನಸಂಖ್ಯೆ ಈ ಪ್ರಾಂತ್ಯದಲ್ಲಿ ಇದೆ. ಈ ಪ್ರಾಂತ್ಯದ ಜಿ ಡಿ ಪಿ ಹತ್ತು ಪಾಯಿಂಟ್ ಐದರಷ್ಟು ಇದೆ. ಈ ಪ್ರಾಂತ್ಯದಲ್ಲಿ ಪಶ್ತೂನಿಗಳು, ಹಿಂದೂ ಕೋವಾನ್ಗಳು, ಸರೈಕೆಗಳು, ಚಿತ್ರಾಲಿಗಳು ಅನ್ನುವಂತಹ ಸಮುದಾಯಗಳು ಇದ್ದು, ಅವರು ಕೂಡ ಪಾಕಿಸ್ತಾನದಿಂದ ಪ್ರತ್ಯೇಕ ಆಗಬೇಕು ಅನ್ನುವಂತಹ ಅಭಿಲಾಷೆಯಿಂದ ತಮ್ಮ ಹೋರಾಟವನ್ನು, ದಂಗೆಯನ್ನು ತೀವ್ರಗೊಳಿಸ್ತಾ ಇದ್ದಾರೆ. ಖೈಬರ್ ಪಖ್ತೂನ್ಖ್ವಾ ಅನ್ನುವಂಥದ್ದು ಬೌದ್ಧರ ನೆಲೆಯಾಗಿದ್ದಕ್ಕೂ ಕೂಡ ಅನೇಕ ಇತಿಹಾಸದ ಸಾಕ್ಷಿಗಳು ಇವೆ. ಹಾಗೆಯೇ ಗಾಂಧಾರದ ರಾಜಧಾನಿಯಾಗಿದ್ದಂಥ ಪುಷ್ಪಲಾವತಿ ಇದ್ದಿದ್ದು ಕೂಡ ಇದೇ ಸ್ಥಳದಲ್ಲಿ. ಪುಷ್ಪಲಾವತಿ ಅನ್ನುವಂಥದ್ದು ಇತ್ತು ಅನ್ನುವುದಕ್ಕೆ ಅನೇಕ ಅವಶೇಷಗಳು ಕೂಡ ಆ ಪ್ರಾಂತ್ಯದಲ್ಲಿ ಸಿಕ್ಕಿವೆ. ಹೀಗಾಗಿಯೇ ಪಾಕಿಸ್ತಾನಕ್ಕೆ ಎರಡು ಪ್ರಮುಖ ಪ್ರಾಂತ್ಯಗಳು ಆಗಿರುವಂತಹ ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತೂನ್ಖ್ವಾ ಅನ್ನುವಂಥವು ಪ್ರತ್ಯೇಕ ಆಗಬೇಕು ಅನ್ನುವಂತಹ ಹೋರಾಟವನ್ನು ಇದೇ ಸಂದರ್ಭದಲ್ಲಿ ತೀವ್ರಗೊಳಿಸ್ತಾ ಇದ್ದಾವೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿಯವರು ಹೇಗೆ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಇಬ್ಬಾಗ ಆಗಿ ಪೂರ್ವ ಪಾಕಿಸ್ತಾನ ಬಾಂಗ್ಲಾದೇಶ ಆಗುವಂತೆ ಮಾಡಿದರು, ಅದೇ ರೀತಿಯಲ್ಲಿ ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಮತ್ತು ಖೈಬರ್ ಪಖ್ತೂನ್ಖ್ವಾದ ಹೋರಾಟಗಾರರಿಗೆ ಏನಾದರೂ ಒಂದು ರೀತಿಯಲ್ಲಿ ಸಪೋರ್ಟನ್ನು ಕೊಟ್ಟೇ ಬಿಟ್ಟರೆ ಆ ಎರಡೂ ಹೋರಾಟಗಳು ಮತ್ತಷ್ಟು ತೀವ್ರಗೊಳ್ತವೆ. ಪಾಕಿಸ್ತಾನದ ಸೈನಿಕರ ಮೇಲೇ ಅವರು ಮುಗಿಬೀಳ್ತಾರೆ. ಅದರಿಂದಾಗಿ ಪಾಕಿಸ್ತಾನ ಮತ್ತಷ್ಟು ವಿಲವಿಲಗೊಳ್ಳುವಂತಾಗುವುದು ಖಚಿತ ಆಗಿಬಿಡ್ತದೆ. ಅದರ ಪರಿಣಾಮವಾಗಿಯೇ ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತೂನ್ಖ್ವಾ ಅನ್ನುವ ಎರಡು ಪ್ರಾಂತ್ಯಗಳು ಪಾಕಿಸ್ತಾನದಿಂದ ಕೈಬಿಟ್ಟು ಹೋದರೆ ಪಾಕಿಸ್ತಾನದ ಪಾಕಿಸ್ತಾನ ಭೌಗೋಳಿಕವಾಗಿ ಮತ್ತೆ ಚಿಕ್ಕದಾಗ್ಬಿಡ್ತದೆ, ಅದರ ಶಕ್ತಿ ಕುಂದೋಗ್ಬಿಡ್ತದೆ, ಆರ್ಥಿಕತೆ ಈಗ ನಾಶ ಆಗಿರೋದಕ್ಕಿಂತಲೂ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕೊಂಡು ಬಿಡ್ತದೆ.
ಭಾರತವೇನಾದರೂ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸಿಕೊಳ್ಳುವಂಥದ್ದು ಮತ್ತು ಪಾಕಿಸ್ತಾನವನ್ನೇ ಮೂರು ಭಾಗವಾಗಿ ವಿಂಗಡಣೆ ಆಗುವಂತೆ ನೋಡಿಕೊಳ್ಳುವಂಥ ಚಾಣಾಕ್ಷ ನಡೆಯನ್ನು ನಡೆದಿದ್ದೇ ಆದರೆ ಪಾಕಿಸ್ತಾನ ಅನ್ನುವಂತಹ ರಾಷ್ಟ್ರ ವಿಶ್ವ ಭೂಪಟದಲ್ಲಿ ಸಣ್ಣ ರಾಷ್ಟ್ರವಾಗಿ ಮಾತ್ರ ಉಳ್ಕೊಳ್ಳುವುದಕ್ಕೆ ಆಗ್ಬಿಡ್ತದೆ. ಪಾಕಿಸ್ತಾನದಲ್ಲಿ ಇರುವಂತಹ ಪ್ರತ್ಯೇಕತಾವಾದಿಗಳ ಗುಂಪಿಗೆ ಭಾರತ ಏನಾದರೂ ಬೆಂಬಲವನ್ನು ಕೊಟ್ಟರೆ ಆ ರಾಷ್ಟ್ರ ಮೂರು ಭಾಗ ಆಗೋದನ್ನು ಖಚಿತ. ಆದರೆ ಆ ಖೈಬರ್ ಪಖ್ತೂನ್ಖ್ವಾ ಮತ್ತು ಬಲೂಚಿಸ್ತಾನ ಪ್ರತ್ಯೇಕ ಆದರೆ ಅವು ಈಗೇನೋ ಭಾರತದ ಜೊತೆಯಲ್ಲಿ ಸ್ನೇಹದಿಂದಲೇ ಇರ್ತವೆ, ಭಾರತದ ಕಡೆಗೇ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಅವೇನಾದರೂ ಉಲ್ಟಾ ಹೊಡಿತವ ಅನ್ನುವ ಕಾರಣಕ್ಕಾಗಿಯೇ ಭಾರತ ಆ ಎರಡು ಪ್ರಾಂತ್ಯಗಳ ಪ್ರತ್ಯೇಕತಾವಾದಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾ ಇಲ್ಲ. ಭಾರತವೇನಾದರೂ ಗಟ್ಟಿ ನಿಲುವಿನಿಂದ ಆ ಎರಡೂ ಪ್ರಾಂತ್ಯಗಳನ್ನು ಪಾಕಿಸ್ತಾನದಿಂದ ಹೊರಕ್ಕೆ ಬಂದು ಹೊಸ ರಾಷ್ಟ್ರಗಳಾಗಿ ಉದಯ ಆಗುವಂತೆ ಮಾಡಿಬಿಟ್ಟಿದ್ದೇ ಆದರೆ ಖೈಬರ್ ಪಖ್ತೂನ್ಖ್ವಾ ಮತ್ತು ಬಲೂಚಿಸ್ತಾನ ಅನ್ನೋದು ಪಾಕಿಸ್ತಾನದಿಂದ ಕಳಚಿಕೊಂಡು ಪ್ರತ್ಯೇಕ ರಾಷ್ಟ್ರಗಳಾಗ್ಬಿಟ್ರೆ ಇವತ್ತು ಪಾಕಿಸ್ತಾನ ಯಾವ ಮಟ್ಟದಲ್ಲಿ ಇದೆಯೋ ಅದಕ್ಕಿಂತಲೂ ಕೆಳಮಟ್ಟಕ್ಕೆ ಹೋಗೋದು ಖಚಿತ ಆಗ್ತದೆ. ಅದು ಭೌಗೋಳಿಕವಾಗಿಯೂ ಇರ್ಬೋದು, ಜನಸಂಖ್ಯೆ ದೃಷ್ಟಿಯಿಂದಲೂ ಆಗಿರ್ಬೋದು, ಆರ್ಥಿಕ ದೃಷ್ಟಿಯಿಂದಲೂ ಆಗಿರ್ಬೋದು. ಅದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಶಕ್ತಿ ಕುಂದಿಸಿಕೊಳ್ಳುವಂಥ ಪಾಕಿಸ್ತಾನ ಉಗ್ರಗಾಮಿಗಳಿಗೆ ಪೋಷಕ ಸ್ಥಾನದಲ್ಲಿ ಹೇಗೆ ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಮಾತುಗಳು ಕೂಡ ಕೇಳಿಬರ್ತಾ ಇರುವುದರ ಹಿನ್ನೆಲೆಯಲ್ಲೇ ನರೇಂದ್ರ ಮೋದಿಯವರು ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯಗಳು ಬೇರೆ ಆಗುವುದಕ್ಕೆ ಬೆಂಬಲವನ್ನು ಕೊಡ್ತಾರೆ, ಹಾಗೆಯೇ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸಿಕೊಳ್ಳೋದಕ್ಕೂ ಕೂಡ ಪ್ರಯತ್ನಗಳನ್ನು ಹಾಕ್ತಾ ಇದ್ದಾರೆ, ಅದರಲ್ಲಿ ಯಶಸ್ವಿಯನ್ನು ಕಾಣ್ತಾರೆ ಮಾತುಗಳನ್ನು ಹೇಳ್ತಾ ದಿನ ದಿನಕ್ಕೂ ಗಡಿ ಪ್ರದೇಶದಲ್ಲಿ ಪಾಕಿಸ್ತಾನ ಭಾರತೀಯ ನಗರಗಳ ಮೇಲೆ ಡ್ರೋನ್ ದಾಳಿಯನ್ನು ನಡೆಸ್ತಾನೇ ಇದೆ. ಆ ದಾಳಿಯನ್ನು ಭಾರತ ಸೈನಿಕರು ಯಶಸ್ವಿಯಾಗಿ ತಡೆಗಟ್ತಾನೇ ಇದ್ದಾರೆ. ಪಾಕಿಸ್ತಾನದ ನಗರಗಳ ಮೇಲೇನೂ ಭಾರತ ದೊಡ್ಡ ಮಟ್ಟದಲ್ಲೇ ಸಮರವನ್ನು ನಡೆಸೋದಕ್ಕೆ ಸಜ್ಜಾಗ್ತಾ ಇದೆ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.